ನಮಸ್ತೆ ಫ್ರೆಂಡ್ಸ್, ನಾನು ನಿಮ್ಮ COOKING KUSHI ಮಾತಾಡ್ತಾ ಇರೋದು. ಇವತ್ತಿನ ರೆಸಿಪಿ Mushroom Gravy ಹೇಗೆ ಮಾಡೋದು, ಸಿಂಪಲ್ ಆಗಿ ರೆಸ್ಟೋರೆಂಟ್ ಸ್ಟೈಲಲ್ಲಿ ಮನೇಲಿ ಮಾಡೋದಂತ ನೋಡೋಣ. ಹಾಗೆ ಒಮ್ಮೆ ಟ್ರೈ ಮಾಡಿಬಿಟ್ಟು ಹೇಗಿದೆ ಅಂತ ಪ್ಲೀಸ್ ನಮಗೆ ಕಮೆಂಟ್ ಮಾಡಿ. ಬನ್ನಿ ಇವಾಗ ಅದಕ್ಕೆ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕಂತ ನೋಡ್ಕೊಂಡು ಬರೋಣ.
ನೋಡಿ, ಚೆನ್ನಾಗಿ ತೊಳ್ಕೊಂಡಿದ್ದೀವಿ ಮಶ್ರೂಮು. ಇದನ್ನು ಇನ್ನೂ ಹೆಂಗೆ ಸಿಪ್ಪೆ ರಿಮೂವ್ ಮಾಡೋದೊಂದು ಸೀಕ್ರೆಟ್ ಹೇಳ್ಕೊಡ್ತೀನಿ ನಿಮಗೆ, ಬನ್ನಿ. ನೋಡಿ, ಈ ಥರ ಸಿಪ್ಪೆ ನೀಟಾಗಿ ರಿಮೂವ್ ಮಾಡಿದ್ರೆ ಬರುತ್ತೆ. ಕೆಲವ್ರು ಹಂಗೆ ಗೊತ್ತಿಲ್ಲದೆ ತೊಳೆದ್ಬಿಡ್ತಾರೆ. ಇಲ್ಲಿ ನೋಡಿ, ಚೆನ್ನಾಗಿ ಸಿಪ್ಪೆ ರಿಮೂವ್ ಆಗ್ತಾ ಇದೆ. ಗಲೀಜೆಲ್ಲ ಹೋಗಿ ಇಷ್ಟು ನೀಟಾಗಿ ಆಗುತ್ತೆ. ಎಲ್ಲನೂ ಇದೇ ಥರ ಇವಾಗ ಫಾಲೋ ಮಾಡಬೇಕು. ನೋಡಿ, ಸಿಪ್ಪೆ ಎಲ್ಲ ರಿಮೂವ್ ಮಾಡಿದ್ದೀವಿ ಎಷ್ಟು ಚೆನ್ನಾಗಿ. ಬನ್ನಿ ಇವಾಗ ಇದನ್ನು ಕಟ್ ಮಾಡೋಣ. ಒಂದರಲ್ಲಿ ಎರಡು ಪೀಸ್ ಆದರೆ ಸಾಕು. ಈ ಥರ ಇವು ಕರಗ್ತವೆ, ಚಿಕ್ಕ ಆಗ್ಬಿಡ್ತವೆ. ಚಿಕ್ಕ ಚಿಕ್ಕ ಮಾಡೋಕೆ ಹೋಗಬೇಡಿ, ಇಷ್ಟೇ ಸಾಕು. ಈ ಸೇಫಲ್ಲಿರಬೇಕು. ಬಾಣಲೆ ಇಟ್ಟಾಯ್ತು, ಗ್ಯಾಸ್ ಆನ್ ಮಾಡ್ಕೋಣ. ಸ್ವಲ್ಪ ಬಿಸಿ ಆಗಲಿ, ಇದು ನೀರೆಲ್ಲ ಸುಟ್ಟೋಗ್ಲಿ, ಇಲ್ಲೆಲ್ಲ ನೀರಿದೆ. ಇವಾಗ ಬಿಸಿ ಆಗಿದೆ, ಆಯಿಲ್ ಹಾಕೋತಾ ಇದ್ದೀನಿ ಒಂದು ಸ್ಪೂನು ಸನ್ಫ್ಲವರ್ ಆಯಿಲು. ಎರಡು ಚಿಕ್ಕದಾಗಿ ಹೆಚ್ಕೊಂಡಿರೋ ಆನಿಯನ್ ಹಾಕ್ತಾ ಇದ್ದೀನಿ, ಫ್ರೈ ಮಾಡ್ಕೊಳ್ಳೋಕ್ಕೆ ಲೈಟಾಗಿ. ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಮಾಡಿ ಮಿಕ್ಸಿಗೆ ಹಾಕಿ ಗ್ರೈಂಡ್ ಮಾಡಿದ್ರೆ ಸ್ವಲ್ಪ ಹಸಿ ವಾಸನೆ ಇರಲ್ಲ. ನೋಡಿ, ಈ ಕಲರ್ಗೆ ಬಂದೈತು, ಗೋಲ್ಡನ್ ಕಲರ್ ಆಗಬೇಕು. ಇವಾಗ ಇದರಲ್ಲಿ ಹಸಿಮೆಣಸಿನ್ಕಾಯಿ 3 ಹಾಕೋತಾ ಇದ್ದೀನಿ. ಸ್ವಲ್ಪ ಕಟ್ ಮಾಡ್ಕೊಂಡು ಹಾಕೋಣ, ಇಲ್ಲಾಂದ್ರೆ ಸಿಡಿಯುತ್ತೆ. ಹಂಗೆ ಹಾಕಬೇಡಿ, ದಮ್ ಅನ್ನತ್ತೆ. ಇವಾಗ ಇದು ಫ್ರೈ ಆಗಿದೆ, ತಣ್ಣಗಾಗಕ್ಕೆ ತಗೊಳ್ಳೋಣ. ಸ್ವಲ್ಪ ತಣ್ಣಗಾಗಕ್ಕೆ ಬಿಡಬೇಕು. ನೋಡಿ, ಇವಾಗ ಇದು ತಣ್ಣಗಾಗಕ್ಕೆ ಇಡ್ತೀನಿ ಸ್ವಲ್ಪ ಹೊತ್ತು. ಇದೇ ಕಡಾಯಿಗೆ ಇನ್ನೊಂದು 2 ಸ್ಪೂನ್ ಆಯಿಲ್ ಹಾಕೋಣ. ಇವಾಗ 2 ಪಲಾವ್ ಎಲೆ ಹಾಕಿದ್ದೀನಿ, 2 ಚಕ್ಕೆ, 3 ಲವಂಗ, 1 ಏಲಕ್ಕಿ, ಮತ್ತು ಚಿಕ್ಕದಾಗಿರೋದೊಂದು ಆನಿಯನು. ಚೆನ್ನಾಗಿ ಸ್ವಲ್ಪ ಎಣ್ಣೆಯಲ್ಲಿ ಸುಡ್ಬೇಕು, ಫ್ರೈ ಆಗಬೇಕು. ಇದು ಫ್ರೈ ಆಗ್ತಾ ಇರಲಿ. ಆವಾಗಲೇ ಎಣ್ಣೆಲಿ ಫ್ರೈ ಮಾಡ್ಕೊಂಡಿದ್ದೀವಲ್ಲ, ಅದನ್ನ ಮಿಕ್ಸಿಗೆ ಹಾಕೋಣ. ತಣ್ಣಗಾಗಿದೆ ಈರುಳ್ಳಿ ಮೆಣಸಿನ್ಕಾಯಿ.
ಇವಾಗ ಇದಕ್ಕೆ ಸ್ವಲ್ಪ ಪುದೀನ, ಸ್ವಲ್ಪ ಕೊತ್ತಂಬರಿ ಹಾಕೋತಾ ಇದ್ದೀನಿ. ಮಿಕ್ಸಿಗೆ ಇಷ್ಟೇ 4 ಐಟಮು. ನೋಡಿ, ಮಿಕ್ಸಿಗೆ ಹಾಕೊಂಡು ಬಂದಾಯ್ತು. ಇಷ್ಟು ಸಣ್ಣ ಇದ್ರೆ ಸಾಕು, ಚಟ್ನಿ ಥರ ಆಗಬೇಕು, ತರಿ ತರಿಯಾಗಿ ಎಲ್ಲ ಇರೋದು ಬೇಡ. ಸಣ್ಣ ಆದರೆ ಗ್ರೇವಿ ನಿಮಗೆ ಚೆನ್ನಾಗಿ ಸಿಗುತ್ತೆ. ಇವಾಗ ಇದು ನೋಡಿ, ಆನಿಯನ್ ಫ್ರೈ ಆಗಿದೆ, ಸಾಕಷ್ಟು ಫ್ರೈ ಆದರೆ ಆವಾಗಲೇ ಈಗಲೇ ಮಿಕ್ಸಿಗೆ ಹಾಕೊಂಡಿದ್ದೀವಲ್ಲ ಅದನ್ನ ಹಾಕೋಣ ಇದರಲ್ಲೇ. ಹಾಗೆ ಇದ್ರ ಜೊತೆಗೆ ಒಂದು ಸ್ಪೂನ್ ಜಿಂಜರ್ ಗಾರ್ಲಿಕ್ ಪೇಸ್ಟು. ನೀರದು ಏನು ಹಾಕಬೇಡಿ, ಎಣ್ಣೆಲ್ಲೇ ಫ್ರೈ ಆಗಬೇಕಿದು ಚೆನ್ನಾಗಿ. ಲೋ ಫ್ಲೇಮಲ್ಲಿ ಇಟ್ಟಿದ್ದೀರಿ ಗ್ಯಾಸು, ಸ್ವಲ್ಪ ಮೀಡಿಯಮ್ ಮಾಡ್ಕೋಣ. ಇದು ಚೆನ್ನಾಗಿ ಎಣ್ಣೆಲ್ಲೇ ಫ್ರೈ ಆಗಲಿ, ಎಲ್ಲ ಹಸಿ ವಾಸನೆ ಹೋಗಲಿ ಜಿಂಜರ್ ಗಾರ್ಲಿಕ್ ಪೇಸ್ಟ್ದು. ಆನಿಯನ್ದಂತೂ ಅವಾಗಲೇ ಫ್ರೈ ಮಾಡಿದ್ದೀವಿ. ಇವಾಗ ಸಣ್ಣ ಸ್ಪೂನಿಂದ ಅರಿಶಿನ ಹಾಕೋಣ. 1 ಸ್ಪೂನ್ ರೆಡ್ ಚಿಲ್ಲಿ ಪೌಡರ್, ಧನಿಯಾ ಪುಡಿ, ಗರಂ ಮಸಾಲ 1 ಸ್ಪೂನು. ಇವಾಗ ಇದನ್ನು ಅಷ್ಟೇ ಚೆನ್ನಾಗಿ ಮಿಕ್ಸ್ ಮಾಡ್ಕೋಣ. ನೋಡಿ ಫ್ರೆಂಡ್ಸ್, ತುಂಬ ಈಸಿ ರೆಸಿಪಿ ಇದು, ನೀವು ಟ್ರೈ ಮಾಡಿ, ಚೆನ್ನಾಗಿರುತ್ತೆ. Mushroom gravy chicken sambar taste ಬರುತ್ತೆ. ನೋಡಿ, ಸ್ಮೆಲ್ ಎಷ್ಟು ಚೆನ್ನಾಗಿ ಗಮ್ ಅಂತ ಬರ್ತಾ ಇದೆ. ಎಲ್ಲರಿಗೂ ಗೊತ್ತಿರುತ್ತೆ Mushroom Gravy ಮಾಡೋದಂತ. ಒಬ್ಬೊಬ್ಬರು ಒಂದೊಂದು ರೆಸಿಪಿ ಒಂದೊಂದು ಥರ ಇರುತ್ತೆ. ಅದಕ್ಕೆ ನಾವು ಈ ಥರ ಈ ಮೆಥಡಲ್ಲಿ ಮಾಡಿ ನೀವು, ಚೆನ್ನಾಗಿರುತ್ತೆ. ನೋಡಿ, ಎಲ್ಲ ಚೆನ್ನಾಗಿ ಎಣ್ಣೆಲ್ಲೇ ಫ್ರೈ ಆಗ್ತಾ ಇದೆ. ಇವಾಗ ಇದಕ್ಕೆ ಒಂದು ಚಿಕ್ಕದಾಗಿ ಟೊಮೆಟೊ ಹೆಚ್ಕೊಂಡು ಇಟ್ಕೊಂಡಿದ್ದೀನಿ, ಟೊಮೆಟೊ ಹಾಕೋಣ. ಇದನ್ನು ಸ್ವಲ್ಪ ಚೆನ್ನಾಗಿ ಎಣ್ಣೆಲ್ಲೇ ಫ್ರೈ ಆಗಲಿ. ನೋಡಿ, ರುಚಿಗೆ ತಕ್ಕಷ್ಟು ಉಪ್ಪು. ಆಮೇಲೆ ಬೇಕಾದರೆ ಇವಾಗ ಸ್ವಲ್ಪ ಹಾಕೊಳ್ಳಿ, ಕಮ್ಮಿ ಆದರೆ ಆಮೇಲೆ ಹಾಕೋಬೋದು. ಆಮೇಲೆ ಹೀಗೆ ಜಾಸ್ತಿ ಆದರೆ ಚೆನ್ನಾಗಿರಲ್ಲ. ಇವಾಗ ಇದು ಮಸಾಲ ರೆಡಿ ಆಗಿದೆ. ಇದಕ್ಕೆ ಮೊಸರು ಹಾಕೋಬೇಕು. ನಿಮಗೆ ಗೊತ್ತಿಲ್ಲ ಅಂತ ಹೇಳ್ತಾ ಇದ್ದೀನಿ. ಗ್ಯಾಸ್ನ ಆಫ್ ಮಾಡಿ ಸ್ವಲ್ಪ ತಣ್ಣಗಾದ್ಮೇಲೆ ಮೊಸರು ಹಾಕಿ ಚೆನ್ನಾಗಿ ಕಲಿಸ್ಕೋಬೇಕು. ಮುಂಚೆನೇ ಹೇಳ್ತಾ ಇದ್ದೀನಿ, ಆಮೇಲೆ ಗೊತ್ತಿಲ್ಲದೆ ನೀವು ಸಡನ್ನೇ ಬಿಸಿದ್ರಲ್ಲಿ ಹಾಕಬಾರ್ದು ಅಂತ. ಇವಾಗ ಇದು ಗ್ಯಾಸ್ ಆಫ್ ಮಾಡಿದ್ದೆಲ್ಲ ಸ್ವಲ್ಪ ತಣ್ಣಗಾಗಿದೆ. ಒಂದು ಕಪ್ ಗಟ್ಟಿ ಮೊಸರು ತೊಗೊಂಡಿದ್ದೀನಿ. ಬಿಸಿ ಇರ್ಲಕ್ಕ ಹಾಕಿದ್ರೆ ಒಡೆದೋಗುತ್ತೆ, ಅದಕ್ಕೋಸ್ಕರ ಇದನ್ನು ಚೆನ್ನಾಗಿ ಕಲಿಸ್ಕೋಬೇಕು. ನಾನಿನ್ನೂ ಗ್ಯಾಸ್ ಆನ್ ಮಾಡಿಲ್ಲ. ನೋಡಿ, ನಿಮಗೆ ಕಾಣಿಸ್ತಾ ಇದೆಯಲ್ಲ ಎಷ್ಟು ಚೆನ್ನಾಗಿ ಮಿಕ್ಸ್ ಆಗ್ತಾ ಇದೆ. ಈ ಥರ ಮಾಡ್ಕೊಳ್ಬೇಕು ನೀವು. ನೋಡಿ, ಚೆನ್ನಾಗಿ ಮಿಕ್ಸ್ ಆಯ್ತು. ಇವಾಗ ಗ್ಯಾಸ್ ಆನ್ ಮಾಡ್ಕೋಣ. ಮಾಡ್ಕೊಂಡ್ರು ಸ್ಲೋ ಅಲ್ಲೇ ಇಡ್ಬೇಕು ಗ್ಯಾಸ್ನ, ಸ್ಪೀಡ್ ಬೇಡ. ನೋಡಿ, ಚೆನ್ನಾಗಿ ಎಣ್ಣೆ ಬಿಡೋವರೆಗೂ ನಾವು ಕೈ ಆಡಿಸ್ತಾ ಇರ್ಬೇಕು ಈ ಥರ. ಸಣ್ಣಲ್ಲೇ ಇಟ್ಟಿದ್ದೀನಿ ಗ್ಯಾಸ್, ಇನ್ನೊಂದ್ಸರಿ ಹೇಳ್ತಾ ಇದ್ದೀನಿ ನಿಮಗೆ. ಗೊತ್ತಿರೋರಾದರೆ ಓಕೆ, ಗೊತ್ತಿಲ್ಲದವ್ರಿಗೆ ಹೇಳ್ತಾ ಇದ್ದೀನಿ.
ನೋಡಿ, ಚೆನ್ನಾಗಿ ಮಿಕ್ಸ್ ಆಗಿದೆ. ನಿಮಗೆ ಕಾಣಿಸ್ತಾ ಇರ್ಬೋದು, ಇಲ್ಲೆಲ್ಲ ಎಣ್ಣೆ ಬಿಡ್ತಾ ಇದೆ ನೋಡಿ. ಈ ಥರ ಚೆನ್ನಾಗಿ ಮಿಕ್ಸ್ ಆಗಬೇಕು. ನಾನು ಇವಾಗ ಗ್ಯಾಸ್ನ ಮೀಡಿಯಮ್ ಇಟ್ಕೊಂಡಿದ್ದೀನಿ, ಲೋ ಇಲ್ಲ ಸ್ಪೀಡು ಇಲ್ಲ. ಫ್ರೆಂಡ್ಸ್, ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಲ್ದೆ ಹಾಗೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ರೆಂಡ್ಸಿಗೆಲ್ಲ ಸ್ವಲ್ಪ ರೆಫರ್ ಮಾಡಿ, ಶೇರ್ ಮಾಡಿ. ಇವಾಗ ಇದೊಂದು 5 ನಿಮಿಷ ಮುಚ್ಚಳ ಮುಚ್ಚೋಣ, 5 ನಿಮಿಷ ಬೇಯಿಸ್ಕೋಣ. ಇವಾಗ 5 ನಿಮಿಷ ಆಗಿದೆ ನೋಡಿ, ಎಷ್ಟು ಚೆನ್ನಾಗಿ ಫ್ರೈ ಆಗ್ತಾ ಇದೆ ನೋಡಿ. ನೋಡಿ, ನಾನು ಒಂದು ಡ್ರಾಪ್ಸ್ ನೀರು ಹಾಕೊಂಡಿಲ್ಲ ಗ್ರೇವಿಯಲ್ಲಿ. ಇವಾಗ ಇದು ಫ್ರೈ ಆಗಿದೆ. ಮಶ್ರೂಮ್ ಆವಾಗಲೇ ತೋರಿಸಿದ್ನಲ್ಲ, ಅದನ್ನ ಹಾಕೋಣ. ನೀರೇನು ಹಾಕೋಬೇಡಿ, ಇದೇ ನೋಡಿ ಬೇಕಾದ್ರೆ ಇವಾಗ ನೀರು ಹೆಂಗ್ ಬಿಡುತ್ತೆ. ಇದು ಇವಾಗ ಚೆನ್ನಾಗಿ ಫ್ರೈ ಆಗಬೇಕು. ಇವಾಗೆಲ್ಲ ಇದಕ್ಕೆ ಮಿಕ್ಸ್ ಮಾಡಿದ್ದೀನಿ ನೋಡಿ. ಮಶ್ರೂಮ್ಗೆಲ್ಲ ಮಸಾಲೆ ಎಷ್ಟು ಚೆನ್ನಾಗಿ ಇಟ್ಕೊಂಡಿದೆ. ಒಂದು 5 ನಿಮಿಷ ಮುಚ್ಚಳ ಮುಚ್ಚಿ ಬೇಯಿಸೋಣ. 5 ನಿಮಿಷ ಆಗಿದೆ. ವಾವ್, ನೋಡಿ ಎಷ್ಟು ಸಖತ್ತಾಗಿ ಕಾಣ್ತಾ ಇದೆ. ಹೋಟ್ಲ್ ಥರ ಟೇಸ್ಟ್ ಬರುತ್ತೆ. ಇದನ್ನ ಬರೇ ಮಿಕ್ಸಿ ಜಾರ್ ತೊಳ್ಕೊಂಡಿರೋ ನೀರು ಹಾಕೋತಾ ಇದ್ದೀನಿ, ಜಾಸ್ತಿ ಬೇಡ. ನಿಮಗೆ ಗ್ರೇವಿ ಬೇಕಾದರೆ ತಗೊಳ್ಳಿ. ಇನ್ನು ನಾನು ಇದು ಚಪಾತಿ ಮಾಡ್ತಾ ಇದ್ದೀನಿ ಇದ್ರ ಜೊತೆಗೆ, ಹಾಗಾಗಿ ಚಪಾತಿಗೋಸ್ಕರ. ರೈಸ್ಗೆ, ಗೀ ರೈಸ್ಗೆ, ಜೀರಾ ರೈಸ್ಗೆ ಸಖತ್ತಾಗಿರುತ್ತೆ, ನೀವು ಮಾಡ್ಕೊಳ್ಳಿ. ಇದು 5 ನಿಮಿಷ ಮುಚ್ಚಳ ಮುಚ್ಚೋಣ, ಬೇಯಲಿ ಚೆನ್ನಾಗಿ. 5 ನಿಮಿಷ ಆಗಿದೆ ನೋಡಿ, ಎಷ್ಟು ಚೆನ್ನಾಗಿ ಕಲರ್ ಬಿಟ್ಕೊಂಡಿದೆ, ಆಯಿಲ್ ಬಿಟ್ಕೊಂಡಿದೆ, ಬೆಂದಿದೆ. ಇವಾಗ ಲಾಸ್ಟಲ್ಲಿ ಕಸ್ತೂರಿ ಮೆಂತ್ಯ ಹಾಕೋತಾ ಇದ್ದೀನಿ. ಆಪ್ಷನಲ್ಲೇ ಇಲ್ಲ, ನೀವು ಬೇಕಾದರೆ ಹಾಕೊಳ್ಳಿ, ಇಲ್ಲಾಂದ್ರೆ ಇಲ್ಲ. ನಾನು ಹಾಕೋತಾ ಇದ್ದೀನಿ. ಏನಕ್ಕಂದ್ರೆ ಕಸ್ತೂರಿ ಮೆಂತಿ ಲಾಸ್ಟಲ್ಲಿ ಹಾಕಿದ್ರೆ ಚೆನ್ನಾಗಿರುತ್ತೆ ಟೇಸ್ಟು. ಫ್ರೆಂಡ್ಸ್, ಆಗಿದೆ, ಇವಾಗ ಸರ್ವ್ ಮಾಡೋಣ. ಓಕೆ ಫ್ರೆಂಡ್ಸ್, ಮನಸ್ಸಿಟ್ಟು ಅಡುಗೆ ಮಾಡಿದ್ರೆ ಎಲ್ಲ ಅಡುಗೆನೂ ಚೆನ್ನಾಗಿರುತ್ತೆ ಅಂತ ಹೇಳ್ತಾ ಇವತ್ತಿನ ರೆಸಿಪಿ ಇಷ್ಟೇ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಓಕೆ, ಬಾಯ್.